ಎಲ್ಲರಿಗೂ ನಮಸ್ಕಾರ. aase ಧಾರಾವಾಹಿಯ ಸೋಮವಾರದ ಸಂಚಿಕೆಯನ್ನು ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ವಿಡಿಯೋಸ್ಗೆ ಲೈಕ್ ಮಾಡಿ. ಶುರುವಿನಲ್ಲೇ ಶ್ರುತಿ ಈಗ ರವಿ ಹಾಗೂ ಕನಕ ನಗ್ನಗ್ತಾ ಮಾತಾಡಿದ್ದು ಯಾರಿಗಾದರೂ ತಪ್ಪಾಗಿ ಕಾಣಿಸ್ತಾ ಅಂತ ಕೇಳ್ತಾರೆ. ಆಗ ರವಿ ಯಾಕೆ ಶ್ರುತಿ ಏನಾಯಿತು ಅಂತ ಕೇಳಿದಾಗ, ಇರು ರವಿ ಹೇಳಿ ಅಕ್ಕ, ನೀವು ರವಿ ಕನಕ ಕೈ ಕೈ ಹಿಡ್ಕೊಂಡು ಚೆನ್ನಾಗಿ ನಗ್ನಗ್ತಾ ಮಾತಾಡಿದ್ದು ನಿಮಗೇನಾದರೂ ತಪ್ಪಾಗಿ ಕಾಣಿಸ್ತಾ ಅಂತ ಕೇಳಿದಾಗ ಅವರು ಯಾಕಮ್ಮ ನಾವ್ಯಾಕೆ ಆ ರೀತಿ ಯೋಚನೆ ಮಾಡಬೇಕು, ನಾವ್ಯಾಕೆ ನಮ್ಮ ಕನಕನ ಬಗ್ಗೆ ತಪ್ಪಾಗಿ ತಿಳ್ಕೊಬೇಕು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಯಾಕೆ ಶ್ರುತಿ ಯಾಕಮ್ಮ ಏನಾಯಿತು ಅಂತ ಕೇಳಿದಾಗ, ಹ್ಞೂ ಮಾವ ಒಂದು ಸಣ್ಣ ಕ್ಲಾರಿಫಿಕೇಷನ್ ಬೇಕಿತ್ತು. ಆಗ ಮೀನಾ ಅವ್ರು ಕೇಳ್ತಾರೆ, ಏ ಯಾಕೆ ಶ್ರುತಿ ಏನಾಯಿತು ಅಂತ ಕೇಳಿದಾಗ, ಹ್ಞೂ ಮೀನಾ ಅವರೇ ಡೌಟ್ ಬಂದಾಗ ಕ್ಲಾರಿಫೈ ಮಾಡ್ಕೊಂಡು ಬಿಡಬೇಕು ಅಂತ ಕೇಳ್ತಾರೆ. ಡೌಟಾ, ಏನು ಡೌಟ್ ನಿನಗೆ ಅಂತ ರವಿ ಕೇಳ್ತಾರೆ. ಹ್ಞೂ ರವಿ, ಡೌಟ್ ಇರೋದು ನನಗಲ್ಲ ಅತ್ತೆಗೆ ಅಂತ ಹೇಳ್ತಾನೆ. ಯಾಕಮ್ಮ ಏನು ಮಾತಾಡಿದ್ಯಾ ಶ್ರುತಿ ಹತ್ರ ಅಂತ ರವಿ ಕೇಳ್ತಾನೆ. ಇಲ್ಲ ಕಣೋ, ಹಾಗೆ ಸುಮ್ಮನೆ ಹೇಳಿದೆ ಅಂತ ಶಾಂತಿ ಹೇಳ್ತಾಳೆ. ಹಾಗೆ ಮನಸ್ಸಿನೊಳಗೆ ಗೊಣಗ್ತಾ ಇರ್ತಾಳೆ, ಈ ಪಾಪಿ ಮುಂಡೆಗೆ ನಾನು ಎಷ್ಟು ಒಳ್ಳೇದು ಮಾಡಬೇಕಂತ ಮಾಡಿದ್ರು ನನಗೆ ರವೆ ಉಂಡೆ ಎಳ್ಳುಂಡೆ ತಿನ್ನಿಸ್ ತಿನ್ನಿಸ್ತಾಳೆ ಇದೇ ಇವಳಿಗೆ ಅಂತ ಹೇಳಿ ಮನಸ್ಸಿನಲ್ಲಿ ಗೊಣಗ್ತಾ ಇರ್ತಾಳೆ. ಆಗ ಅಲ್ಲೇ ಕುಳಿತಿರುವ ಸೂರ್ಯ ಹೇಳ್ತಾನೆ, ಏನಾದರೂ ಮಾತಾಡಬೇಕು ಅಂತ ಅನಿಸಿದರೆ ನಮ್ಮೆಲ್ಲ ದುಡ್ಡನ್ನ ಎತ್ಕೊಂಡು ಅಫಿಟ್ ಆದ್ನಲ್ಲ ನಿಮ್ಮ ಹಿರೀಸನ್ನು ಅವನ ಬಗ್ಗೆ ಮಾತಾಡಬೇಕು, ಅದನ್ನು ಬಿಟ್ಟು ಕನಕನ ಬಗ್ಗೆ ಯಾಕೆ ಮಾತಾಡಿದ್ದು ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನೋಡಿ ಮಾವ, ನನ್ನ ಕನಕನ್ಗೆ ಯಾರ ಜೊತೆ ಹೇಗೆ ಮಾತಾಡಬೇಕು, ಯಾರ ಜೊತೆ ಹೇಗಿರಬೇಕು ಅಂತ ಚೆನ್ನಾಗೇ ಗೊತ್ತು ಅಂತ ಹೇಳ್ತಾಳೆ. ಆಗ ಕ ಶ್ರುತಿ ಹೇಳ್ತಾಳೆ, ಚಿಲ್ ಮೀನಾ ಅವರೇ, ನೋಡಿ ಅತ್ತೆ, ಈಗಿನ ಕಾಲದಲ್ಲಿ ನಿಮ್ಮ ಕಾಲದ ಜನ್ರೇಷನ್ ಅಲ್ಲ, ಈಗಿನ ಕಾಲದಲ್ಲಿ ಒಂದು ಆಫೀಸಲ್ಲಿ ಒಂದು ಹೆಣ್ಣು ಒಂದು ಗಂಡು ಮಾತಾಡದೆ ಕೆಲಸ ಮಾಡೋಕ್ಕಾಗಲ್ಲ. ಹಾಗೆ ಮಾವನ ಫ್ರೆಂಡ್ ಯಾರಾದರೂ ನಮ್ಮ ಮನೆಗೆ ಬಂದು ನಿಮ್ಮ ಜೊತೆ ಮಾತಾಡಿದರೆ ಅದನ್ನ ತಪ್ಪಾಗಿ ತಿಳ್ಕೊಳಕ್ಕಾಗುತ್ತಾ ಅಂತ ಶಾಂತಿಗೆ ಕೇಳ್ತಾಳೆ. ಆಗ ಶಾಂತಿ, ಏನಮ್ಮ ಶ್ರುತಿ ಹೀಗೆ ಕೇಳ್ತಿದ್ಯಾ ಅಂತ ಹೇಳ್ತಾಳೆ. ಕೇಳ್ತಾ ಇಲ್ಲ ಅತ್ತೆ, ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲರ ಬಗ್ಗೆನೂ ಯೋಚನೆ ಮಾಡಬೇಕು. ನೀವು ನಿಮ್ಮ ಮಗನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರೋ ಅದು ನನಗೆ ಗೊತ್ತಿಲ್ಲ, ಆದರೆ ನನಗೆ ನನ್ನ ಹಸ್ಬೆಂಡ್ ಮೇಲೆ ಟ್ರಸ್ಟ್ ಇದೆ, I trust him ಅಂತ ಹೇಳಿ ತಾನು ಹೂ ಕಟ್ಟಕ್ಕೆ ಹೋಗಿ ಕೂತ್ಕೊತಾಳೆ. ಈ ಕಡೆ ರಂಗನಾಥ್ ಅವರು ಶಾಂತಿಗೆ ಸೊನ್ನೆ ಮಾಡಿ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಆಗ ರವಿ, ಎನಿವೇ ಕನಕ ಸಾರಿ ಅಮ್ಮ, ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆ ರಂಗನಾಥ್ ಅವರು ಶಾಂತಿನ ಕರ್ಕೊಂಡು ಅಡುಗೆ ಮನೆಗೆ ಬರ್ತಾರೆ. ಬಂದುಬಿಟ್ಟು ನಿನ್ನ ಬಾಯಿಗೆ ಬ್ರೇಕ್ ಹಾಕು ಅಂತ ಎಷ್ಟು ಸಾರಿ ಹೇಳಿದ್ದೀನಿ, ಎಲ್ಲರ ಮುಂದೆ ಕನಕನ ಮರ್ಯಾದೆ ತೆಗಿಯೋಕೆ ಹೋಗಿ ನಿನ್ನ ಮರ್ಯಾದೆನ ನೀನೇ ತಕ್ಕೊಂಡೆ, ಇನ್ನು ಮುಂದೆ ಆದರೂ ಯಾರ ಮುಂದೆ ಹೇಗೆ ಮಾತಾಡಬೇಕು, ಎಲ್ಲಿ ಹೇಗಿರಬೇಕು ಅನ್ನೋದು ಕಲ್ಕೋ ಪ್ರಾರಬ್ಧವೇ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಕಾಗೆ ಸುಬ್ಬು ಅವ್ರ ಗ್ಯಾಂಗ್ ಹುಡುಗರು ಕುಡಿತಾ ಕುಳಿತಿರ್ತಾರೆ. ಅದೇ ಟೈಮಿಗೆ ಮಂಜ ಅಲ್ಲಿಗೆ ಬರ್ತಾನೆ. ಏನು ಮಂಜ ಈ ಟೈಮಲ್ಲಿ ಅಂತ ಕಾಗೆ ಸುಬ್ಬು ಕೇಳಿದಾಗ, ಅಕೌಂಟ್ಸ್ ಕೊಟ್ಟು ಹೋಗೋಕ್ಕೆ ಬಂದೆ ಅಂತ ಮಂಜ ಹೇಳ್ತಾನೆ. ನಾನು ಕೇಳಿದ್ನ ಅಕೌಂಟ್ಸು, ಮೊದಲು ನಿನ್ನ ಕೈ ಸರಿ ಮಾಡ್ಕೊಳ್ಳು ಅಂತ ಕಾಗೆ ಸುಬ್ಬು ಹೇಳಿದಾಗ ಇರಲಿ ಬಿಡು ಅಂತ ಹೇಳ್ತಾ ಮಂಜ ಕೂತ್ಕೊಂಡು ಅಲ್ಲೇ ಇರುವ ಡ್ರಿಂಕ್ಸ್ ಬಾಟಲ್ನ ನೋಡ್ತಾ ಇರ್ತಾನೆ. ಔಷಧಿ ಕುಡಿಯೋಕ್ಕೆ ಬಂದೇನೋ ಅಂತ ಕಾಗೆ ಸುಬ್ಬು ಕೇಳ್ತಾ ಡ್ರಿಂಕ್ಸ್ನ ಹಾಕ್ಕೊಡ್ತಾ ಇರ್ತಾನೆ. ಯಾಕೆ ಮನೆಯಲ್ಲಿ ಅಮ್ಮ ಅಕ್ಕ ಇಲ್ವಾ ಅಂತ ಕಾಗೆ ಸುಬ್ಬು ಕೇಳಿದಾಗ, ಅಮ್ಮ ಮಲ್ಕೊಂಡಿದ್ದಾರೆ, ಅಕ್ಕ ಮೀನಾ ಅಕ್ಕನ ಮನೆಗೆ ಹೋಗಿದ್ದಾರೆ ಅಂತ. ಯಾಕೋ ಕಾಂಪ್ರಮೈಸ್ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಹೋದ್ರೇನು ಅಂತ ಕೇಳ್ತಾನೆ ಕಾಗೆ ಸುಬ್ಬು. ಇಲ್ಲ ಕಣೋ, ನಮ್ಮ ಅಕ್ಕನ ಗಂಡ ಐದುನೂರು ಹೂವಿನ ಹಾರದ ಆರ್ಡ್ರ್ ತೊಗೊಂಬಂದಿದ್ದಾನೆ, ಅದಕ್ಕೆ ಸಹಾಯ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬು, ಓ ಐದುನೂರು ಹೂವಿನ ಹಾರದ ಆರ್ಡ್ರಾ, ತುಂಬ ದೊಡ್ಡದು, ಒಳ್ಳೇದಾಯಿತು ಅಂತ ಹೇಳ್ತಾನೆ. ಏನೇ ಪರ್ಸ್ನಲ್ ಏನೇ ಇರಲಿ, ನಿಮ್ಮ ಅಕ್ಕಂಗೆ ಒಳ್ಳೇದಾದರೆ ನಮ್ಮ ಅಕ್ಕಂಗೆ ಒಳ್ಳೇದಾಗ್ದಂಗೆ ಅಂತ ಹೇಳ್ತಾನೆ. ಆಗ ಮಂಜ, ನಿನ್ನಂಥ ಒಳ್ಳೆ ಹುಡುಗನ ಬಗ್ಗೆ ನಮ್ಮ ಅಕ್ಕನ ಗಂಡ ತಪ್ಪಾಗಿ ಮಾತಾಡಿದ್ರಲ್ಲೋ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬು ಅಲ್ಲಿಂದ ಎದ್ದು ಹೊರಟು ಹೋಗ್ತಾನೆ. ಹೊರ ಹೊರಗಡೆ ನಿಂತ್ಕೊಂಡು ತನ್ನ ಗ್ಯಾಂಗ್ ಹುಡುಗನ್ನ ಸೊನ್ನೆ ಮಾಡಿ ಕರಿತಾನೆ. ಆ ಗ್ಯಾಂಗ್ ಹುಡುಗ ಅಲ್ಲಿ ಹೋದಾಗ, ಕೇಳ್ದೇನೋ ಐದುನೂರು ಹೂವಿನ ಹೂ ಆರ್ಡರ್, ಆ ಸೂರ್ಯ ಈ ಕಾಗೆ ಸುಬ್ಬನ ಮೇಲೆ ಕೈ ಇಟ್ಟಿದ್ದಾನೆ, ಹತ್ತು ಅವನಿಗೆ ಶನಿ ಕಾಟ ಅಂತ ತೋರಿಸ್ಬೇಕು. ಮೊದಲೇ ಆ ಎಮ್ ಎಲ್ ಎ ತಲೆ ಕೆಟ್ಟ ನನ್ನ ಮಗ, ಅವ್ರು ಮಾಡಿರೋ ಹೂವಿನ ಹಾರ ಅವರೇ ಅವ್ರ ಹೆಣದ ಮೇಲೆ ಹಾಕ್ಕೊಳೋಂಗೆ ಮಾಡ್ತೀನಿ, ನಾನು ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಡ್ತೀನಿ, ನೀನು ಅದನ್ನ ಮಾಡ್ತಾ ಹೋಗು, ಯಾವುದೇ ಕಾರಣಕ್ಕೂ ಮಂಜಂಗೆ ಅನುಮಾನ ಬರಬಾರ್ದು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಎಲ್ಲರೂ ಹೂವಿನ ಹಾರನ ರೆಡಿ ಮಾಡ್ತಿರ್ತಾರೆ. ಆಗ ಸೂರ್ಯ ಬಂದು, ಅಪ್ಪ ಎಷ್ಟಾಯ್ತಪ್ಪ ಹೂವಿನ ಹಾರ ಅಂತ ಕೇಳ್ತಾ ಇರ್ತಾರೆ. ಆಗ ರಂಗನಾಥ್ ಒಂದು ಮುನ್ನೂರ ಎಪ್ಪತ್ತ್ಮೂರು ಆಗಿದೆ ಕಣೋ ಅಂತ ಹೇಳ್ತಾರೆ. ಹಾಗಾದರೆ ಇನ್ನೂ ನೂರ ಇಪ್ಪತ್ತೇಳು ಹಾರ ಬೇಕಾಗುತ್ತೆ ಅಂತ ಹೇಳ್ತಾರೆ. ಒಂದು ಹತ್ತು ಎಕ್ಸ್ಟ್ರಾನೇ ಬೇಕಾಗುತ್ತೆ ಕಣೋ ಅಂತ ಹೇಳ್ತಾರೆ. ಗೆಸ್ಟ್ಗಳಿಗೆ, ದೇವ್ರಿಗೆ, ಹಾಗೆ ಎಮ್ ಎಲ್ ಎ ಸಾಹೇಬ್ರಿಗೆ ಕೊಡಬೇಕಾಗುತ್ತೆ ಅಂತ ಹೇಳ್ತಾರೆ. ಇಲ್ಲಪ್ಪ, ನಾನು ತೊಗೊಂಡಿರೋದೇ ಆರ್ಡ್ರ್ ಅಷ್ಟಕ್ಕೆ ಅಷ್ಟೇ ಸಾಕು ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ಏನ್ರಮ್ಮ ನೀವು ತುಂಬ ಸುಸ್ತಾದಾಗೆ ಕಾಣ್ತೀರಾ, ಸ್ವಲ್ಪ ಹೊತ್ತು ವಿಶ್ರಾಂತಿ ತೊಗೊಂಡು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಬೋದಲ್ಲ ಅಂತ ಕೇಳ್ತಾರೆ. ಆಗ ಅಲ್ಲೇ ಇರುವವರು, ಇಲ್ಲ ಅಣ್ಣ, ನಾವೀಗ ಮಲ್ಕೊಂಡ್ರೆ ನಮಗೆ ಎಚ್ಚರ ಆಗಲ್ಲ, ಅದ್ರಾಗ ಬೇರೆ ನೀವು ಬೆಳಗ್ಗೆನೇ ಬೇಕು ಅಂತ ಹೇಳ್ತಾ ಇದ್ದೀರಾ, ಒಟ್ಟಿಗೆ ಎಲ್ಲನೂ ಕಟ್ಟಿ ಆಮೇಲೆ ಮಲ್ಕೋತೀವಿ ಅಂತ ಹೇಳ್ತಾರೆ. ಆಗ ಇನ್ನೊಬ್ಬರು, ಹಾಂ ಅಣ್ಣ, ನಮಗೆ ಸ್ವಲ್ಪ ಸುಸ್ತಾಗುತ್ತೆ, ಆದರೆ ನಮ್ಮ ಮೀನಾಗೆ ಒಳ್ಳೆಯದಾಗುತ್ತೆ ಅಂದರೆ ನಾವು ಇನ್ನೊಂದು ದಿವಸನೂ ಬಂದು ಹೂ ಕಟ್ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ರಂಗನಾಥನ್ಗೆ ತುಂಬ ಖುಷಿ ಆಗುತ್ತೆ. ಹಾಂ, ಇದಮ್ಮ ಸಂಪಾದನೆ ಅಂದರೆ, ಹಣವು ಹರಿಯೋ ನೀರಿನ ಥರ, ಆದರೆ ಜನವು ಹರಿಯೋ ನೀರಿನ ಬಂಡೆ ಥರ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗೊತ್ತಾಯ್ತೇನೆ ಶಾಂತಿ ಅಂತ ಕೇಳಿದಾಗ, ಶಾಂತಿ ನಮಗೆ kannada ಅಷ್ಟೇ ಬರೋದು ಅಂತ ಹೇಳ್ತಾರೆ. ಮತ್ತೆ ನಾನು ಮಲಯಾಳಂನಲ್ಲಿ ಹೇಳಿದ್ನಾ ಅಂತ ರಂಗನಾಥ್ ಅವರು ರೇಗಿಸ್ತಾ ಇರ್ತಾರೆ. ಇದು ಸಂಪಾದನೆ ಅಂದರೆ ಹಣ ಹರಿಯೋ ನೀರಿದ್ದಾಗೆ ಮಳೆ ಬಂದಾಗ ಮಾತ್ರ ಬರುತ್ತೆ, ಬಿಸಿಲಿದ್ದಾಗ ಒಣ ಹೋಗುತ್ತೆ, ಆದರೆ ಜನ ಗಟ್ಟಿಯಾಗಿ ಬಂಡೆ ಥರ ಹರಿಯೋ ನೀರಿನ ನಡುವೆ ನಿಂತ್ಕೊತಾರೆ ಅಂತ ಹೇಳಿ ಖುಷಿ ಪಡ್ತಾನೆ. ಆಗ ಶ್ರುತಿ ಏನಾದರೂ ಆಟ ಆಡಿಕೊಂಡು ಕೆಲಸ ಮಾಡ್ಬೋದಲ್ಲ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯ, ಹಾಂ ಬ ಬಾ ಮೈಕಮ್ಮ, ಬಂದ್ಬಿಡು ಮೈಕಮ್ಮ, ಹೊರಗಡೆ ಗೀಟ್ ಹಾಕ್ತೀನಿ, ಕುಂಟೆಪಿಲ್ಲೆ ಆಡುವಂತೆ ಅಂತ ಹೇಳ್ತಾನೆ. ಹ್ಞೂ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೀವೊಂದು ಬೆಳಗ್ಗೆದ್ದು ಸೂರ್ಯ ಏಳೋಷ್ಟರಲ್ಲಿ ಹೂವಿನ ಹಾರಗೆಲ್ಲ ರೆಡಿಯಾಗಿರಬೇಕು, ನಮಗೆ ಬೇರೆ ಅಪ್ ಚೆನ್ನಾಗಿರುತ್ತೆ, ಆದರೆ ನಮಗೆ ಕಮಿಟ್ಮೆಂಟ್ ಇದೆ ಅಂತ ಹೇಳ್ತಾನೆ. ಆಗ ಕನ್ ಅಲ್ಲೇ ಇರುವ ಕನಕ ಹೇಳ್ತಾಳೆ, ನಾವು ನಮ್ಮನೇಲಿ ಹೂವು ಹಾರ ಕಟ್ಟುವಾಗ ಅಂತಾಕ್ಷರಿ ಹಾಡ್ತಾ ಕಟ್ತಾ ಇದ್ವಿ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರೋ ಶ್ರುತಿ, ಇಲ್ಲಿಯೂ ಹೇಳ್ಬೋದಲ್ಲ, ಏನು ಪ್ರಾಬ್ಲಮ್, ಏನು ಮೀನಾ ಅವರೇ, ಎಲ್ಲರೂ ನಿಮಗೋಸ್ಕರ ಬಂದಿದ್ದಾರೆ, ನೀವೇ ಸ್ಟಾರ್ಟ್ ಮಾಡ್ಬೋದಲ್ಲ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಮೀನಾ ಹಾಡು ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿಯೇ ಸರದಿಯಾಗಿ ರವಿ, ಶ್ರುತಿ, ಹಾಗೆ ರೋಹಿಣಿ, ಮನೋಜ, ಹಾಗೆ ಮೀನಾ, ಸೂರ್ಯ ಅವರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹಾಗೆ ರಂಗನಾಥ್ ಅವರು ಹಾಗೂ ಶಾಂತಿನೂ ಸಹ ಡ್ಯಾನ್ಸ್ ಮಾಡ್ತಾರೆ. ಇದನ್ನೆಲ್ಲ ನೋಡಿ ಅಲ್ಲೇ ಇರುವ ಕಸ್ತೂರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಅವಳು ಅಲ್ಲಿಂದ ಎದ್ದು ಹೊರಟು ಅಡುಗೆ ಮನೆಗೆ ಬರ್ತಾಳೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ ಶಾಂತಿ ಅವಳ ಹಿಂದೆನೇ ಬರ್ತಾಳೆ. ಯಾಕೆ ಕಸ್ತೂರಿ, ಏನಾಯಿತು ಅಂತ ಕೇಳ್ತಾಳೆ. ಏನಿಲ್ಲ ಕಣೆ, ಸಂತೋಷಕ್ಕೆ ಈ ಕಣ್ಣೀರು ಅಂತ ಹೇಳ್ತಾಳೆ. ಯಾಕೆ ಬೀದಿಗೆ ಹೋಗೋರೆಲ್ಲ ನಮ್ಮ ಮನೇಲಿ ಬಂದು ಕುಂತಿದ್ದಾರಲ್ಲ ಅದಕ್ಕ ಅಂತ ಕೇಳ್ತಾಳೆ. ಯಾಕೆ ಹಾಗೆ ಮಾತಾಡ್ತೀಯಾ ನೋಡು, ಇವತ್ತು ನಾವು ಕಟ್ಟೋ ಹೂವಿನ ಹಾರ ನಾಳೆ ಯಾರ ಕೊರಳಗಾದರೂ ಮಾಲೆ ಆಗ್ಬೋದು, ಆದರೆ ಅವರೆಲ್ಲ ಎಷ್ಟು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ ನೋಡು, ಆದರೆ ಈ ಭಾಗ್ಯ ನನಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಣೆ ನೀನು ಕರೆಸಿದ್ದು, ಆದರೆ ನೀನು ನೋಡಿದ್ರೆ ಅವ್ರ ಜೊತೆ ಕುತ್ಕೊಂಡು ಹೂ ಕಟ್ತಾ ಇದೀಯಾ ನೋಡು, ಜಾಲಿ ಜಾಲಿ ಅಂತ ಅವ್ರನ್ನ ಬಿಟ್ಟರೆ ನಾಳೆ ನಮ್ಮನ್ನೇ ಕೇರ್ ಫ್ರೀ ಮಾಡಲ್ಲ ಕಣೆ, ಬಾ ನಿನಗೆಲ್ಲ ಇದೆಲ್ಲ ಗೊತ್ತಾಗಲ್ಲ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಇವತ್ತಿಗೆ ಇಲ್ಲಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ aase ಸಂಚಿಕೆಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ವಿಡಿಯೋಸ್ಗೆ ಲೈಕ್ ಮಾಡಿ. Thank you.